ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಟಿಎಚ್ಎಂ ರಾಜ್ಕುಮಾರ್, ಎಚ್ ಗೋಪಾಲ್, ವಿವಿಧ ಸಂಘಟನೆಗಳ ವಸಂತ ಕಹಳೆ, ಎಚ್ ಮರಿಯಣ್ಣ, ಲಕ್ಷ್ಮಣ ಬಸವರಾಜ್, ವೆಂಕಟೇಶ್, ಎಚ್ ಮಂಜು, ರವಿ ಮಣ್ಣೂರ್, ಹುಸೇನಪ್ಪ, ರಾಮಾಂಜನೇಯ, ರುದ್ರಪ್ಪ, ಬಸಪ್ಪ, ನಾಗಪ್ಪ ಹಾಜರಿದ್ದು ಮಾನ್ಯ ಗ್ರೇಡ್ ಟು ತಹಶೀಲ್ದಾರ್ ಇವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕಾರಣ ಏನಿದೆಯೋ, ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಸಾಮಾನ್ಯ ಮನುಷ್ಯನಿಂದ ಹಿಡಿದು ರಾಷ್ಟ್ರಪತಿವರೆಗೆ ಕೂಡ ಇವತ್ತು ಸಮಾನತೆಯ ಮನಸ್ಥಿತಿಯಿಂದ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತ ನ್ಯಾಯಾಧೀಶರ ಮೇಲೆ ಶೂ ಎಸೆಯುವಂತ ಪ್ರಕರಣ ಇವತ್ತು ನಡೀತಾ ಇದೆ ಅಂತಂದ್ರೆ ದುರದೃಷ್ಟಕರವಾಗಿರ್ತಕ್ಕಂಥ ಸಂಗತಿ. ನೋಡಿ, ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಯನ್ನ, ಕಿಶೋರ್ ಎನ್ನುವಂತ ವ್ಯಕ್ತಿಯನ್ನ ನೀವು ನೇಣಿಗೇರಿಸಬೇಕು. ರಾಷ್ಟ್ರಪತಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ರಾಷ್ಟ್ರಪತಿಗಳೇ, ನೀವು ಕೂಡ ಸಂವಿಧಾನ ಅಡಿಯಲ್ಲಿ ಹುದ್ದೆಯಲ್ಲಿ ನೀವಿದ್ದೀರಿ. ನಿಮ್ಮನ್ನ ಕೈ ಮುಗಿದು ನಾವು ಮನವಿ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿಯನ್ನ ನೇಣಿಗೇರಿಸಬೇಕು. ನ್ಯಾಯಮೂರ್ತಿಗಳಂತಂತಂದ್ರೆ ಇಡೀ ದೇಶಕ್ಕಷ್ಟೇ ಅಲ್ಲ, ಪ್ರಪಂಚಕ್ಕೆ ನ್ಯಾಯ ಕೊಡುವಂತ ನ್ಯಾಯಾಧೀಶರಿಗೆ ಇವತ್ತು ಶೂ ಎಸೆಯುವಂತ ಪ್ರಕರಣ ನಡೀತಾ ಇದೆ ಅಂತಂತಂದ್ರೆ ಯಾವ ದುರ್ದೈವ. ಇದನ್ನ ನಾವು ಸಹಿಸಲ್ಲ. ಸಾಮಾನ್ಯ ಮನುಷ್ಯರಿಂದ ಹಿಡಿದು ಇವತ್ತು ನಾವೇನ್ ಇದೀವಲ್ಲ ಹೋರಾಟಗಾರರು, ಇದನ್ನ ಖಂಡಿಸ್ತಾ ಇದ್ದೀವಿ. ಖಂಡಿತವಾಗಿ ಆ ವ್ಯಕ್ತಿಯನ್ನ ಈ ಹುದ್ದೆಯಿಂದ, ವಕೀಲ ಹುದ್ದೆಯಿಂದ ವಜಾಗೊಳಿಸಬೇಕು, ನೇಣಿಗೇರಿಸಬೇಕಂತ ನಾವು ನಮ್ಮ ಸಂಘಟನೆಯ ಚಿಂತಕರಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಯಾವುದೇ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಮತ್ತು ಕಿಶೋರ್ ಅಂದ್ರೆ ರಾಕೇಶ್ ಕಿಶೋರ್ ಅವರು ತನ್ನ ಶೂವನ್ನು ಒಳಗ ನ್ಯಾಯಾಧೀಶ ಒಳಗ ನ್ಯಾಯ ಕೋರ್ಟಿನ ಒಳಗನೆ ಅವರಿಗೆ ಆ ಶೂವನ್ನು ಎಸೆಯುವಂತ ಕೆಲಸ ಮೊನ್ನೆ ಬೆಳಕಿಗೆ ಬಂದಿರ್ತದೆ. ಭಾರತ ದೇಶದ ಸಂವಿಧಾನವನ್ನು, ಭಾರತ ಸಂವಿಧಾನ ಕೆಳಮಟ್ಟ ವರ್ಗದಲ್ಲಿ ಅಂದ್ರೆ ಒಂದು ಚಪ್ಪಲಿ ಹೊಲಿಯೋದ್ರಿಂದ, ಒಂದು ಪೇಪರ್ ಹಾಸುವಂತ ವ್ಯಕ್ತಿನಿಂದ ಕಡೆ ಕಟ್ಟ ಕಡೆಯ ವ್ಯಕ್ತಿನಿಂದ ಹಿಡಿದು ಇವತ್ತು ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿವರೆಗೂ ಆಗ್ತಕ್ಕಂಥ ಸಂವಿಧಾನ ಏನೈತಲ್ಲ, ಆ ಸಂವಿಧಾನ ಒಂದು ಅದು ಒಂದು ನಮ್ಮ ದೇವ ಭಾರತ ದೇಶದ ಒಂದು ಗ್ರಂಥ ಅಂದ್ರೆ ತಪ್ಪಾಗ್ಲಾರ್ದು. ಅಂತ ಭಾರತ ದೇಶದ ಸಂವಿಧಾನದ ಗ್ರಂಥದ ನ್ಯಾಯವನ್ನು ಎತ್ತಿಡಿತಕ್ಕಂಥ ಗವಾಯಿಗಳು, ಸರ್ವೋಚ್ಚ ನ್ಯಾಯಾಲಯದ ಗವಾಯಿಗಳ ಮೇಲೆ ತನಗೆ ತನ್ನಂಗೆ ಒಂದು ಒಂದು ಕೇಸನ್ನು ತನ್ನಂಗೆ ಆಗ್ಲಾರ್ದದಕ್ಕೆ ಒಂದು ನ್ಯಾಯಾಧೀಶರಾದಂಥ ದಲಿತರೆಂಬ ಕಾರಣಕ್ಕೆ ತನ್ನ ಮನೋವಾದಿ ಆಗಿರ್ತಕ್ಕಂಥ ರಾಜೇಶ್ ಕಿಶೋರ್ ಅವರು ಆ ನ್ಯಾಯಾಧೀಶರ ಮೇಲೆ ಶೂವನ್ನು ಎಸೆಯುವ ಮೂಲಕ ಇಡೀ ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಆ ಘಟನೆ ಆಗಿರ್ತದೆ. ಇದು ಭಾರತ ದೇಶದ ಸಂವಿಧಾನಕ್ಕೆ ಅವಮಾನ ಅಲ್ಲ, ಇಡೀ ಪ್ರಪಂಚದ ನ್ಯಾಯಾಧೀಶರಲ್ಲಿ ಇರ್ತಕ್ಕಂಥ ನ್ಯಾಯಾಲಯಗಳಿಗೆ ದೊಡ್ಡ ಅವಮಾನ ಮಾಡಿರ್ತಕ್ಕಂಥ ಆ ಒಂದು ಕೃತ್ಯ ಮತ್ತು ಕರಾಳ ದಿನ ಮತ್ತು ನಮ್ಮೆಲ್ಲರ ಆ ನೋವು ಸಂಗತಿ ತರ್ತಕ್ಕಂಥ ದಿನ. ಕಾರಣ ಏನಂದ್ರೆ, ಮನವಾದಿಗಳು ಈ ಭಾರತ ದೇಶದಲ್ಲಿ ಕಟ್ಟಕಡೆ ವ್ಯಕ್ತಿಗಳು ಇವತ್ತು ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಹಿತ ಇಲ್ಲ. ಅಂಬೇಡ್ಕರ್ನ ಬೇರೆ ಜಾತಿಗೆ ಹೋಲ್ಸೋದು, ಇಲ್ಲದ್ರೆ ಆ ಜಾತಿಯಲ್ಲ ಅಂತ ಶಕ್ತಿ ಇಲ್ಲ, ಇದು ನಮ್ಮ ಬ್ರಾಹ್ಮಣನೇ ಅಂತ ಶಕ್ತಿ ಬರಿಬೇಕಾದ್ರೆ ಬ್ರಾಹ್ಮಣರಿಗೆ ಇರೋದು, ಮಹಾ ವ್ಯಕ್ತಿಗಳಿಗೆ ಇರೋದು ಅಂತೇಳಿ ಮಿಸ್ಗೈಡ್ ಮಾಡ್ತಾ ಇದಾರೆ. ದಲಿತರನ್ನೆಲ್ಲ ಚಿದ್ರ ಚಿದ್ರ ಮಾಡ್ಬೇಕಾಗಿ. ಆಮೇಲೆ ಅಂಬೇಡ್ಕರ್ನೇ ಸಂವಿಧಾನ ಬರ್ದಿಲ್ಲ, ನಾವೇ ಬರ್ದಿರೋದು, ಅದು ಸುಳ್ಳು ಅಂತ ಏನು ಪ್ರತಿವಾದಿಗಳನ್ನ ಅಂಬೇಡ್ಕರ್ ವಿಷಯಗಳನ್ನ ಅಂಬೇಡ್ಕರ್ನನ್ನೇ ನೆಲಸಮ ಮಾಡ್ಬೇಕಂತೇಳಿ ದಲಿತರನಲ್ಲಿ ಕೂಡ ಇವತ್ತು ಅಂಬೇಡ್ಕರ್ ಅಂತ ಅಥವಾ ಮಾದ್ರು ಕೂಡ ಅಲ್ಲ, ಮಾರ ಅದೊಂದು ಕಸುಬು ಅಂತೇಳಿ ದಲಿತರನ್ನು ಕೂಡ ಒಗ್ಗಟ್ಟನ್ನು ಹೊಡಿತಕ್ಕಂಥ ಕೆಲಸನ ಇವತ್ತು ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದಾರ ಮತ್ತು ಮನುವಾದಿಗಳು ಮಾಡ್ತಾ ಇದಾರ. ಇವತ್ತು ಶಿವ ಅಂತ ವ್ಯಕ್ತಿ ಆತ ಕೂಡ ದಲಿತ ಅನ್ನೋ ಪದ ವಾಟ್ಸಪ್ಗಳಿಗೆಲ್ಲ ಬೇಕಂತಾನೆ ಬಿಡ್ತದಾರ. ದಲಿತನ್ನೇ ಆತ ಕೂಡ ದಲಿತ, ಹಂಗ ಒಯ್ಯೋದಲ್ಲ ಕಾನೂನು ಪ್ರಕಾರ ಅವರೇ ಏನೋ ತಪ್ಪು ಮಾಡ್ಯಾರ ಹಂಗ ಆ ತಪ್ಪು. ಕೆಲವ್ರು ಏನ್ ಹೇಳ್ತಾನ, ಅದೇ ಶೂ ಒಗ್ದಂತ ವ್ಯಕ್ತಿ ಏನ್ ಹೇಳ್ತಾನ, ನಂದು ಸರಿಯಾಗಿದೆ, ನಾನು ಅದಕ್ಕಾಗಲೇ ಅವ್ರಿಗೆ ಶೂ ಒಗ್ದೀನಿ, ನಂದೇ ಸರಿ, ನಾವು ಕರೆಕ್ಟು, ನಾವು ಮಾಡಿದ್ದು ಆ ದೇವ್ರು ಕೂಡ ಮೆಚ್ಚುತ್ತಾನೆ ಅಂತೇಳಿ ವಾಟ್ಸಪ್ನಾಗ ಬಿಡ್ತದಾರ. ನಾನು ಯಾವ್ದು ಬಯಲ್ಲ. ಮತ್ತೆ ಅಂತ ವ್ಯಕ್ತಿಗೆ, ಆ ಶೂ ಒಗದಂತ ವ್ಯಕ್ತಿಗೆ ಅವರು ಅಧಿಕಾರಿಗಳು ಕರ್ಕೊಂಡೋಗಿ ಅವ್ರಿಗೆ ಒಳ್ಳೊಳ್ಳೆ ಊಟ ಮಾಡಿಸಿ ಅವ್ರಿಗೆ ಸಮಾಧಾನ ಮಾಡ್ಬೇಕಾದ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಇರ್ತಕ್ಕಂಥ ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವಾದಂತ ಕೇಂದ್ರ ಗೃಹ ಸಚಿವಾದಂತ ಅಮಿತ್ ಶಾ ಅವರು ಏನ್ ಮಾಡ್ತಾ ಇದಾರ, ಅವ್ರು ಏನ್ ಹೇಳ್ತಾ ಇದಾರ ಅಂದ್ರೆ, ಮುಂದೆ ಫೋಟೋಕ್ಕೆ ಅಂಬೇಡ್ಕರ್ ಫೋಟೋಕ್ಕೆ ಬೇಸೋದು ನಮಸ್ಕಾರ ಮಾಡೋದು, ಅವ್ರು ಹೇಳಿದ್ದೆಲ್ಲ ಕೇಳೋದು, ಒಳಗ ಸಂವಿಧಾನನ್ನ ಅಲಗಡ್ಸಕ್ಕಾಗ್ಲಿ ದಲಿತರಾಗ್ಲಿ ಈ ದೇಶದ ಜನಗಳು ಮನಸ್ಥಿತಿ ಹೆಂಗೈತೆ ಅಂತೇಳಿ ಅವ್ರು ಅಲ್ಲಾಡ್ಸ್ತದಾರ, ಅವ್ರನ್ನೆಲ್ಲ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದಾರ. ಒಗ್ಗಟ್ಟು ಹೆಂಗೈತೆ, ಇವರಿಗೆ ರೋಷ ದ್ವೇಷ ಐತೆ ಇಲ್ಲ, ಇವ್ರನ್ನ ಏನ್ ಮಾಡ್ಬೇಕು, ದಲಿತರಂದೇ ಒಗ್ಗಟ್ಟದಾರ, ಬೇರೆ ದೇಶದವ್ರು ಕೂಡ ಈ ಸಂವಿಧಾನ ಒಪ್ತಾರ ಇಲ್ಲ, ಅದನ್ನ ನಾವು ಸ್ವಲ್ಪ ಅಲ್ಲಾಡ್ಸೋಣ ಅಂತೇಳಿ ಅಲ್ಲಾಡ್ಸಿ ಎಲ್ಲ ಕುತಂತ್ರಗಳು ಮಾಡ್ತಾ ಇದಾರ. ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, ಹಿಂದೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಸಾಕಷ್ಟು ಅವಮಾನ ಮಾಡಿ ಇವತ್ತು ಅನುಭವಿಸ್ತಾ ಇದಾರ ಅವರು. ಇಲ್ಲ, ನಾವು ಅಂಬೇಡ್ಕರ್ ಮಾಡಿದ್ದೆಲ್ಲ ಅವಮಾನ, ಆತ ಸಂವಿಧಾನ ಬರ್ದೈತಿ, ಇವತ್ತು ನಾವು ಇಲ್ಲಿದ್ದೀವಿ, ಇಲ್ಲದ್ರೆ ಇದು ಮನುಷ್ಯ ಮನುವಾದಿಗಳು ಇಲ್ಲಿಂದ ಆಗ್ತಂತೇಳಿ ಅವರಿಗೆ ಅರ್ಥ ಆಗಿದೆ. ಅದ್ರಂಗ ಕೇಂದ್ರ ಸರ್ಕಾರದವ್ರು ಕೂಡ, ನಾನು ಬಿಜೆಪಿ ಅವರು ಮತ್ತು ಕೇಂದ್ರ ಸರ್ಕಾರದಾಗ ಇರ್ತಕ್ಕಂಥ ಎಲ್ಲರನ್ನ ಏನ್ ಹೇಳ್ತಾ ಇದೀನಿ ಅಂದ್ರೆ, ಅಂಬೇಡ್ಕರ್ನ ಬಗ್ಗೆ ನೀವು ಏನಾದ್ರೂ ಬಂದ್ರೆ ಅಥವಾ ಸಂವಿಧಾನ ಬಗ್ಗೆ ಬಂದ್ರೆ ಸಂವಿಧಾನ ಉಳಿವಿಗಾಗಿ ನಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಅವನೇನು ಮಾಡಿರಲ್ಲ, ಅವನಿಗೆ ಗಲ್ ಶಿಕ್ಷೆ ಅವೆಲ್ಲ ಕೊಡಬಾರ್ದು. ನಾಲಿಗೆನ್ನ ಪಬ್ಲಿಕ್ ಆಗಿ ಕಿತ್ತಿ ಅವನು ಕೊಯ್ದು ಅವನ ನಾಲಿಗೆನ ತೆಗೆದ್ರೇನೆ ಕರೆಕ್ಟ್ ಆಗೋದು. ಆಮೇಲೆ ಇನ್ನೊಬ್ರು ನಾಲಿಗೆನ ಬಳಸೋದಲ್ಲ, ನಾಲಿಗೆ ಕಿತ್ತಬೇಕು, ಅವನ್ನ ನಾಲಿಗೆ ಕಟ್ ಮಾಡ್ಬೇಕು. ಅವಾಗ ಇನ್ನೊಬ್ರು ಕೂಡ ಮಾತಾಡೋದಲ್ಲ. ಇವತ್ತಾಗಲೇ ನಮ್ಮಲ್ಲಿ ಕಿಚ್ಚಿಟ್ಟಿದ್ದಾರೆ, ಅಂಬೇಡ್ಕರ್ ಆ ಜಾತಿ ಅಲ್ಲ, ಈ ಜಾತಿ, ಈ ಧರ್ಮ, ಆ ಧರ್ಮ ಅಂತ ಹೇಳಿ ಆಗಲೇ ಸಾಕಷ್ಟು ನಮ್ಮಲ್ಲಿ ದಲಿತರಲ್ಲಿ ಒಗ್ಗಟ್ಟನ್ನು ಒಡೆಯಕ್ಕಾಗಲೇ ಬೇರೆ ರಾಜಕೀಯ ವ್ಯಕ್ತಿಗಳು, ಮನವಾದಿಗಳು ಮತ್ತು ಜಾತಿವಾದಿಗಳು, ಧರ್ಮವಾದಿಗಳು ಇವನ್ನೆಲ್ಲ ಮಾಡ್ತಾ ಇದಾರ. ದಯಮಾಡಿ ಕೈ ಮುಗಿದು ಅವನಿಗೆ ನಾಲಿಗೆಯನ್ನು ಕತ್ತರಿಸುವ ಮೂಲಕ ಅವನಿಗೆ ಶಿಕ್ಷೆ ಕೊಡ್ಬೇಕಂತ ಈ ಕಳಕಳಿಯಿಂದ ಇಲ್ಲಿ ಎರಡು ಮಾತು ಹೇಳಕ್ಕೆ ನಾನು.
ವಕೀಲನಾಗಿ ಕಿಶೋರ್ ಒಬ್ಬ ವಕೀಲ ಅಂತ ಹೇಳ್ತಾರೆ, ಅವನು ವಕೀಲ ಹೌದೋ ಗೊತ್ತಿಲ್ಲ. ಇವತ್ತು ಒಬ್ಬ ವಕೀಲ ನ್ಯಾಯಾಲಯದ ಒಳಗಡೆ ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂ ಬಳಸ್ತಾನಂತಂದ್ರೆ ಇವತ್ತು ಜಾತಿವಾದಿ ಮನಸ್ಥಿತಿ, ಮನೋವಾದಿ ಮನಸ್ಥಿತಿ ಇವತ್ತು ಏನು ಮಾಡ್ತಾ ಇದೆ ಅನ್ನೋಂಥದ್ದು ನಾವು ಜಾಗೃತಗೊಳ್ಬೇಕಾಗಿದೆ. ದೇಶದ ಸಂವಿಧಾನವನ್ನು ಒಪ್ಪಲಾರದ ಪ್ರಜಾಪ್ರಭುತ್ವದ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವವನ್ನು ಒಪ್ಪದ ಮನಸ್ಥಿತಿಗಳು ಇವತ್ತು ನ್ಯಾಯಾಂಗದ ಬುಡಕ್ಕೆ ಕೈ ಹಾಕ್ತಾ ಇದೆ. ಇದನ್ನು ಈ ದೇಶದ ಪ್ರಗತಿಪರರು, ಸಂವಿಧಾನ ಪರ ಇರ್ತಕ್ಕಂಥ ಮನು ಮನುಷ್ಯರು ಒಪ್ಪೋದಿಲ್ಲ. ಸಂವಿಧಾನ ಪರ ಇರ್ತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರಲಿ ಅವರು ಒಪ್ಪೋದಿಲ್ಲ. ಕಿಶೋರ್ ಅವರೇ, ನೀವು ಈ ಮನಸ್ಥಿತಿಯನ್ನು ಒಳಗಿಟ್ಟುಕೊಂಡು ಇವತ್ತು ವಿಷಕ್ಕಕ್ಕಿದ್ದೀರಾ. ಇದು ಮನುವಾದಿಗಳ ಮನಸ್ಥಿತಿ ಯಾ ನೀನು ಒಂದು ಉದಾಹರಣೆ ಅಷ್ಟೇ. ಇದನ್ನ ರಾಷ್ಟ್ರಪತಿಗಳು ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದಾವೆ ಈ ದೇಶದ ಜನ. ಅವನಿಗೆ ಕಠಿಣ ಶಿಕ್ಷೆಯನ್ನ, ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಇವತ್ತು ನ್ಯಾಯಾಂಗ ವ್ಯವಸ್ಥೆ ಅಂತಂದ್ರೆ ಏನು, ರಾಜ ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆ ತಪ್ಪು ಮಾಡಿದ್ರೆ ಅಥವಾ ಜನಸಾಮಾನ್ಯರು ತಪ್ಪು ಮಾಡಿದ್ರೆ ತಿದ್ದುವಂತ ಕೆಲಸ ನ್ಯಾಯಾಂಗ ವ್ಯವಸ್ಥೆಯ ಕರ್ತವ್ಯವಾಗಿದೆ. ಆ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಕ್ಕಂಥ ಆ ವಕೀಲನನ್ನ ಇವತ್ತು ಒಂದು ಕಠಿಣ ಶಿಕ್ಷೆ ವಿಧಿಸಬೇಕು. ಮುಂದೆ ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂತಹ ಕೆಲಸ ಮಾಡುವಂಥವನಿಗೆ ಒಂದು ಪಾಠ ಆಗ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇವತ್ತು ಕಂಪ್ಲಿ ತಾಲೂಕಿನ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಲ್ಲ ಸೇರಿ ಇವತ್ತು ತಮ್ಮ ಈ ಮುಖಾಂತರ ನಾವು ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಬರೀ ಮನವಿ ಅಲ್ಲ, ಇದು ಈ ದೇಶದ ಪ್ರತಿಯೊಬ್ಬರ ವಾಕ್ ಹಕ್ಕು.
ನಮ್ಮ ಹಕ್ಕನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ನಮ್ಮ ಏನು ಬೇಡಿಕೆಯನ್ನ ಈಡೇರಿಸಲೇಬೇಕಾಗಿದೆ. ಆ ವಕೀಲನಿಗೆ ಕಠಿಣ ಶಿಕ್ಷೆ, ಜೀವಾವಧಿ ಶಿಕ್ಷೆ ಕೊಡಲೇಬೇಕನ್ನುವಂತಹ ಒತ್ತಾಯವನ್ನ ಇವತ್ತು ಎಲ್ಲರ ಪರವಾಗಿ, ಪ್ರಗತಿಪರ ಸಂಘಟನೆಗಳ ಪರವಾಗಿ, ಸಂವಿಧಾನದ ಪರ ಇರ್ತಕ್ಕಂಥ ಎಲ್ಲರ ಪರವಾಗಿ, ಇಡೀ ದೇಶದ ಪ್ರ ಪರವಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂಥ ಇಂಥ ವ್ಯಕ್ತಿಗಳಿಗೆ, ಮನಸ್ಥಿತಿಗಳಿಗೆ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕಂತೇಳಿ ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.